ಸಿಎಂ ಸಿದ್ದರಾಮಯ್ಯ ಪತ್ನಿಯ ಭಾವನಾತ್ಮಕ ಪತ್ರ ಬಿಡುಗಡೆಯಾಗಿದೆ. ನನ್ನ ಪತಿ ಸಿದ್ದರಾಮಯ್ಯ ಸಣ್ಣ ಕಳಂಕವನ್ನು ಅಂಟಿಸಿಕೊಂಡಲ್ಲ, ಸಣ್ಣ ಕಳಂಕ ಅಂಟಿಕೊಳ್ಳದೆ ನೈತಿಕತೆ ವ್ರತವನ್ನ ಪಾಲಿಸಿದವರು, ಮುಜುಗರ ಉಂಟು ಮಾಡಬಾರ್ದು ಎಂಬಂತೆ ಬದುಕಿದವಳು. ನಾನೆಂದು ಮನೆ, ಆಸ್ತಿ, ಚಿನ್ನ, ಸಂಪತ್ತನ್ನ ಬಯಸಿದವಳಲ್ಲ. ನನ್ನಿಂದ ಅವರ ರಾಜಕೀಯ ಜೀವನಕ್ಕೆ ಕಳಂಕ ತರಬಾರ್ದು, ಸಣ್ಣ ಹನಿಯಷ್ಟು ಕಳಂಕ ತಟ್ಟಬಾರ್ದು, ಆ ರೀತಿಯಾಗಿ ನಡೆದುಕೊಂಡವಳು. ಹೀಗಿದ್ರೂ ಮುಡಾ ನಿವೇಶನಕ್ಕೆ ಅದಕ್ಕೆ ಸಂಬಂಧಪಟ್ಟಂತೆ ಆರೋಪ ಬಂದಿರೋದಕ್ಕೆ ಘಾಸಿಯಾಗಿದೆ. ಆರೋಪಗಳಿಂದ ನಾನು ಘಾಸಿಗೊಂಡಿದ್ದೇನೆ ಅಂತ ಪಾರ್ವತಿ ಭಾವನಾತ್ಮಕ ಪತ್ರವನ್ನ ಬರೆದಿದ್ದಾರೆ. ನಿವೇಶನ, ಮನೆ, ಆಸ್ತಿ ಯಾವುದು ನನ್ನ ಪತಿಯ ಗೌರವ, ಘನತೆ, ಮರ್ಯಾದೆ ಮತ್ತೆ ಅವರ ನೆಮ್ಮದಿಗಿಂತ ದೊಡ್ಡದೇನಲ್ಲ. ಸಿಎಂ ಸಿದ್ದರಾಮಯ್ಯ ಪತ್ನಿಯ ಭಾವನಾತ್ಮಕ ಪತ್ರ ಇದೀಗ ಬಿಡುಗಡೆಯಾಗಿದೆ. ನಿಮ್ ಮುಂದೆನೇ ಇದೆ, ಕಾಣಿಸ್ಬೋದು. ಸಿಎಂ ಸಿದ್ದರಾಮಯ್ಯ ಅವರ ಪತ್ನಿ ಬರೆದಿರುವಂತಹ ಪತ್ರ. ನನ್ನ ಪತಿ ಸಿದ್ದರಾಮಯ್ಯ ಸಣ್ಣ ಕಳಂಕವನ್ನು ಕೂಡ ಅಂಟಿಸ್ಕೊಂಡವರಲ್ಲ, ಸಣ್ಣ ಕಳಂಕ ಅಂಟಿಕೊಳ್ಳದೆ ನೈತಿಕತೆಯ ವ್ರತವನ್ನ ಪಾಲಿಸಿದವರು, ಮುಜುಗರ ಉಂಟು ಮಾಡಬಾರ್ದು ಅನ್ನೋ ರೀತಿಯಾಗಿ ಬದುಕಿದವಳು ನಾನು. ನಾನೆಂದು ಮನೆಯ ಅಥವಾ ಆಸ್ತಿ, ಚಿನ್ನ, ಸಂಪತ್ತು ಬೇಕು ಅಂತ ಬಯಸಿದವಳಲ್ವೇ ಅಲ್ಲ. ನನ್ನಿಂದ ಅವರ ರಾಜಕೀಯ ಜೀವನಕ್ಕೆ ಕಳಂಕ ಆಗಬಾರ್ದು, ಸಣ್ಣ ಹನಿಯಷ್ಟು ಕೂಡ ಕಳಂಕ ತಟ್ಟಬಾರ್ದು, ಆ ರೀತಿಯಾಗಿ ನಡೆದುಕೊಂಡಿದ್ದೀನಿ ಇಲ್ಲಿವರೆಗೂ ಕೂಡ. ಹೀಗಿದ್ರೂ ಮುಡಾ ನಿವೇಶನಕ್ಕೆ ಸಂಬಂಧ ಆರೋಪ ಬಂದಿರೋದು ಘಾಸಿಯನ್ನ ಉಂಟು ಮಾಡ್ತಾ ಇದೆ ಅಂತ ಭಾವನಾತ್ಮಕವಾಗಿ ಪತ್ರವನ್ನ ಬರೆದಿದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡ್ತೀನಿ. ಕಿರಣ್ ಹನಿಯಡ್ಕ ಸಂಪರ್ಕದಲ್ಲಿದ್ದಾರೆ. ಕಿರಣ್, ನಿಜಕ್ಕೂ ಸಿದ್ದರಾಮಯ್ಯನವರ ಪತ್ನಿ ಎಲ್ಲೂ ಕೂಡ ಇವಾಗ ಅವರು ಬರ್ದಿರುವಂತಹ ಅಂಶಗಳನ್ನ ನೋಡಿದಾಗ ಎಲ್ಲೂ ಕೂಡ ಈ ರೀತಿಯಾದಂತಹ ಆಸೆಯ ಹೆಂಗಸು ಅನ್ನೋದು ಎಲ್ಲೂ ಕೂಡ ನಮ್ಗೆ ಕಾಣೋದಕ್ಕೆ ಸಿಗೋದಿಲ್ಲ. ಬೇರೆ ಅಧಿಕಾರಿಗಳ ಪತ್ನಿಯರ ರೀತಿಯಾಗಿ ಅಥವಾ ರಾಜಕಾರಣಿಗಳ ಪತ್ನಿಯರ ರೀತಿಯಾಗಿ ಯಾವ್ದಾವ್ದೋ ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಳ್ಳುವಂಥದ್ದು ಈ ರೀತಿಯಾಗಿ ಎಲ್ಲೂ ಕೂಡ ನಾವು ಅವರನ್ನು ನೋಡೂ ಇಲ್ಲ. ಈ ಭಾವನಾತ್ಮಕ ಪತ್ರ ಅದಕ್ಕೆ ಒಂದಷ್ಟು ಪುಷ್ಟಿಯನ್ನ ಕೊಡ್ತಾ ಇದೆ ಅಂತ.
ಚೈತ್ರ, ಮುಖ್ಯಮಂತ್ರಿಗಳ ಪತ್ನಿ ಪಾರ್ವತಿ ಅವರು ಎಲ್ಲೂ ಕೂಡ ಮುಖ್ಯಮಂತ್ರಿ ಆಗಿ ಸಿದ್ದರಾಮಯ್ಯ ಅವರು ಇದ್ದಂತ ಸಂದರ್ಭದಲ್ಲಿ ಆಗ್ಬೋದು ಅಥವಾ ಇನ್ನಿತರ ರಾಜಕೀಯ ಹುದ್ದೆಗಳ ಹೊಂದಿದ್ದ ಹುದ್ದೆಗಳಲ್ಲಿ ಇದ್ದಂತ ಸಂದರ್ಭದಲ್ಲೂ ಕೂಡ ಆಗಿರ್ಬೋದು, ಎಲ್ಲೂ ಕೂಡ ಅವರು ಬಹಿರಂಗವಾಗಿ ಕಾಣಿಸಿಕೊಂಡವರಲ್ಲ ಮತ್ತು ಮುಖ್ಯಮಂತ್ರಿಗಳ ರಾಜಕೀಯ ಚಟುವಟಿಕೆಗಳು ಇದು ಯಾವ್ದ್ರಲ್ಲೂ ಕೂಡ ಅವರ ಯಾವುದೇ ಆದಂತಹ ಹಸ್ತಕ್ಷೇಪವನ್ನು ಕೂಡ ಈವರೆಗೆ ಯಾರು ಕೂಡ ನೋಡಿರ್ಲಿಲ್ಲ. ಆದ್ರೆ ಈಗ ಈ ಸೈಟ್ ವಿಚಾರದಲ್ಲಿ ಮುಖ್ಯಮಂತ್ರಿಗಳಿಗೆ ಅಂಟಿಕೊಂಡಿರುವಂತಹ ಕಳಂಕ ಏನಿದೆ, ಈ ವಿಚಾರದಲ್ಲಿ ಪತ್ನಿ ಹೆಸರಲ್ಲಿ ತೆಗೆದುಕೊಂಡಂತಹ ಅಥವಾ ಪಡೆದುಕೊಂಡಿರುವಂತಹ ಸೈಟ್ಗಳಿಂದಾಗಿ ಮುಖ್ಯಮಂತ್ರಿಗಳ ರಾಜಕೀಯ ಜೀವನಕ್ಕೆ ಕಳಂಕ ಅಂಟಿಕೊಂಡಿತ್ತು ಅನ್ನುವಂತಹ ಒಂದು ವಿಚಾರ ಇಲ್ಲಿ ಉಳಿದುಕೊಳ್ಳಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಅವರು ಈ ಪತ್ರವನ್ನ ಬರೆದಿರುವಂತದ್ದು. ಯಾಕೆಂದ್ರೆ ಆ ಪತ್ರದ ಬರೆದಿರುವಂತಹ ರೀತಿಯನ್ನ, ಆ ಪತ್ರದಲ್ಲಿ ಉಲ್ಲೇಖಿಸಿರುವಂತಹ ಅಂಶಗಳನ್ನ ಗಮನಿಸಿದ್ರೆ ಸೈಟ್ ಅನ್ನು ವಾಪಸ್ ಮಾಡುವಂತ ಪತ್ರದ ಜೊತೆಗೆ ಈ ರೀತಿಯಾದಂತಹ ಒಂದು ಭಾವನಾತ್ಮಕವಾದಂತಹ ಪತ್ರವನ್ನು ಕೂಡ ಅವರು ಬಿಡುಗಡೆ ಮಾಡಿದ್ದಾರೆ. ಯಾಕೆಂದ್ರೆ ಈ ಸಂದರ್ಭಕ್ಕೆ ಮುಖ್ಯಮಂತ್ರಿಗಳಿಗೆ ಯಾವುದೇ ರೀತಿಯ ಕಳಂಕ ಉಳಿದುಕೊಳ್ಳಬಾರದು ಅನ್ನುವಂತ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಪತ್ರವನ್ನ ಮುಖ್ಯಮಂತ್ರಿಗಳ ಪತ್ನಿ ಬಿಡುಗಡೆ ಮಾಡಿದ್ದಾರೆ ಅನ್ನೋದು ಕೂಡ ಬಹಳ ಸ್ಪಷ್ಟ ಆಗುತ್ತೆ. ಯಾಕಂದ್ರೆ ಈವರೆಗೂ ಕೂಡ ಮುಖ್ಯಮಂತ್ರಿಗಳು ಪದೇ ಪದೇ ಕೂಡ ಈ ಒಂದು ಮಾತನ್ನ ಹೇಳ್ತಾ ಇದ್ರು, ಏನಂದ್ರೆ ಈವರೆಗೂ ನನ್ನ ವಿರುದ್ಧ ಯಾವುದೇ ರೀತಿಯ ಕಳಂಕ ಇಲ್ಲ ಅನ್ನುವಂಥದ್ದನ್ನ ಸಾರ್ವಜನಿಕ ಸಮಾರಂಭಗಳಲ್ಲಿ ಆಗಾಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳ್ತಾ ಇದ್ರು. ಆದ್ರೆ ಈಗ ಒಂದು ಹಂತಕ್ಕೆ ಅವರಿಗೆ ಸೈಟ್ ನ ವಿಚಾರದಲ್ಲಿ ಅವರ ಮೇಲೆ ಕಳಂಕ ಉಂಟಾದಂತಹ ಕಾರಣ.
ಎಸ್ ಎಸ್ ಕಿರಣ್, ಹಾಗೆ ಸಂಪರ್ಕದಲ್ಲಿ ಮತ್ತಷ್ಟು ಅಪ್ಡೇಟ್ಸ್ ಬರ್ತಾ ಇದೆ.